ತನ್ನ ಎಲೆಯಲ್ಲಿ ಕತ್ತೆ ಸತ್ತು ಬಿದ್ದಿದ್ದರೆ ಪಕ್ಕದ ಎಲೆಯಲ್ಲಿ ನೊಣ ಹೊಡೆಯಕ್ಕೆ ಹೋದ ಇದು ಒಂದು ಜನಪ್ರಿಯ ಕನ್ನಡ ಗಾದೆ. ಇದರ ವಿಸ್ತರಣೆಯನ್ನು ಈ ಕೆಳಗೆ ವಿವರಿಸಲಾಗಿದೆ. ಗಾದೆಯ ಅರ್ಥ. ಈ ಗಾದೆಯು ಒಬ್ಬ ವ್ಯಕ್ತಿ ತನ್ನಲ್ಲಿರುವ ದೊಡ್ಡ ಸಮಸ್ಯೆಗಳನ್ನು ಅಥವಾ ಮುಖ್ಯವಾದ ಜವಾಬ್ದಾರಿಗಳನ್ನು ನಿರ್ಲಕ್ಷಿಸಿ ಬೇರೆಯವರ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಅಥವಾ ಸಮಸ್ಯೆಗಳಲ್ಲಿ ತಲೆ ಹಾಕುವುದನ್ನು ಸೂಚಿಸುತ್ತದೆ. ತನ್ನ ಎಲೆಯಲ್ಲಿ ಕತ್ತೆ ಸತ್ತು ಬಿದ್ದಿದ್ದರೆ ಇಲ್ಲಿ ತನ್ನ ಎಲೆ ಎಂದರೆ ಒಬ್ಬ ವ್ಯಕ್ತಿಯ ಸ್ವಂತ ಕೆಲಸಗಳು, ಜವಾಬ್ದಾರಿಗಳು ಅಥವಾ ಸಮಸ್ಯೆಗಳು. ಕತ್ತೆ ಸತ್ತು ಬಿದ್ದಿದ್ದರೆ ಎಂದರೆ ಆ ಸಮಸ್ಯೆ ಅಥವಾ ಕೆಲಸವು ತುಂಬಾ ದೊಡ್ಡದಾಗಿದ್ದು ಮತ್ತು ಗಂಭೀರ ಸ್ವರೂಪದ್ದಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಇದು ಬಗೆಹರಿಸಬೇಕಾದ ಅಥವಾ ತುರ್ತಾಗಿ ಗಮನಹರಿಸಬೇಕಾದ ಮಹತ್ವದ ವಿಷಯ ಎಂದು ಅರ್ಥ. ಪಕ್ಕದ ಎಲೆಯಲ್ಲಿ ನೊಣ ಹೊಡೆಯಕ್ಕೆ ಹೋದ ಇಲ್ಲಿ ಪಕ್ಕದ ಎಲೆ ಎಂದರೆ ಬೇರೆಯವರ ಕೆಲಸ ಅಥವಾ ಸಮಸ್ಯೆ. ನೊಣ ಹೊಡೆಯಕ್ಕೆ ಹೋದ ಎಂದರೆ ಚಿಕ್ಕಪುಟ್ಟ, ಅಷ್ಟೊಂದು ಮುಖ್ಯವಲ್ಲದ ಕೆಲಸಗಳಲ್ಲಿ ತೊಡಗುವುದು. ಇದು ಬೇರೆಯವರ ವಿಷಯಗಳಲ್ಲಿ ಅತಿಯಾಗಿ ಹಸ್ತಕ್ಷೇಪ ಮಾಡುವುದನ್ನು ಅಥವಾ ಸಣ್ಣಪುಟ್ಟ ಸಂಗತಿಗಳಿಗೆ ಹೆಚ್ಚು ಗಮನ ನೀಡುವುದನ್ನು ತೋರಿಸುತ್ತದೆ. ಒಟ್ಟಾರೆಯಾಗಿ ಈ ಗಾದೆಯು ಒಬ್ಬ ವ್ಯಕ್ತಿ ತನ್ನ ಮುಖ್ಯ ಸಮಸ್ಯೆಗಳನ್ನು ಬಗೆಹರಿಸದೆ ಅಪ್ರಸ್ತುತ ಮತ್ತು ಚಿಕ್ಕ ವಿಷಯಗಳಲ್ಲಿ ಗಮನಹರಿಸುವ ಸ್ವಭಾವವನ್ನು ಟೀಕಿಸುತ್ತದೆ. ಇದು ತಮ್ಮ ಸಮಸ್ಯೆಗಳ ಬಗ್ಗೆ ಗಮನಹರಿಸದೆ ಬೇರೆಯವರ ವಿಷಯಗಳಲ್ಲಿ ಮೂಗು ತೂರಿಸುವವರನ್ನು ಸೂಚಿಸುತ್ತದೆ. ಈ ಗಾದೆಯನ್ನು ಉಪಯೋಗಿಸಬಹುದಾದ ಕೆಲವು ಸನ್ನಿವೇಶಗಳು. ತನ್ನ ಮನೆಯಲ್ಲಿ ಬೇಕಾದ ಸೌಲಭ್ಯಗಳನ್ನು ಸರಿಪಡಿಸಿಕೊಳ್ಳದೆ ಬೇರೆಯವರ ಮನೆಗೆ ಸಹಾಯ ಮಾಡಲು ಹೋಗುವವರು. ತನ್ನ ಸ್ವಂತ ಜೀವನದಲ್ಲಿ ಸಮಸ್ಯೆಗಳಿದ್ದರೂ ಬೇರೆಯವರ ಜೀವನದ ಬಗ್ಗೆ ಸಲಹೆಗಳನ್ನು ನೀಡುವವರು. ತನ್ನ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದಿದ್ದರೂ ಬೇರೆಯವರಿಗೆ ಸಾಲ ಕೊಡಲು ಅಥವಾ ದುಂದುವೆಚ್ಚ ಮಾಡಲು ಮುಂದಾಗುವವರು. ಈ ಗಾದೆಯು ತಮ್ಮ ಕೆಲಸ ಬಿಟ್ಟು ಬೇರೆಯವರ ಕೆಲಸಕ್ಕೆ ಕೈ ಹಾಕಿದರೆ ಸ್ವಂತ ಕೆಲಸ ಹಾಳಾಗುತ್ತದೆ ಎಂಬ ನೀತಿಯನ್ನು ತಿಳಿಸುತ್ತದೆ. ಆದ್ದರಿಂದ ಯಾವುದೇ ವ್ಯಕ್ತಿ ಮೊದಲು ತನ್ನ ಜವಾಬ್ದಾರಿಗಳನ್ನು ಪೂರೈಸಿ ತನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ನಂತರ ಬೇರೆಯವರಿಗೆ ಸಹಾಯ ಮಾಡಲು ಮುಂದಾಗಬೇಕು ಎಂಬುದನ್ನು ಇದು ಒತ್ತಿ ಹೇಳುತ್ತದೆ.